ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇದು ಶುಕ್ರವಾರ ಬೆಳಗ್ಗೆ ಕೆಲಸ ಎಲ್ಲ ಮಾಡಿ ಆದಮೇಲೆ ನಾನು ಇವಾಗ ಮನೆಯಲ್ಲಿ ಯಾವಾಗಲೂ ನಾನು ಪೂಜೆ ಮಾಡಬೇಕಾಗಿತ್ತಲ್ಲ ಫ್ರೆಂಡ್ಸ್, ಇವತ್ತು ಪೂಜೆ ಮನೆಯಲ್ಲಿ ಪೂಜೆ ಮಾಡೋಕ್ಕಾಗಲ್ಲ. ಹೊರಗಡೆ ಎಲ್ಲ ಗಿಡದಲ್ಲಿ ನೋಡ್ಬೋದು ಹೂವು ಎಲ್ಲ ಇದೆ. ಸರಿ, ಹೂವು ಎಲ್ಲ ಕಿತ್ಕೊಂಡು ದೇವಸ್ಥಾನಕ್ಕಾದರೂ ಕೊಡೋಣ ಕಟ್ಬಿಟ್ಟು ಅಂತಂದ್ಬಿಟ್ಟು ಹೂವು ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಇನ್ನು ಸುಮ್ಮನೆ ಗಿಡದಲ್ಲಿದ್ದರೆ ವೇಸ್ಟ್ ಆಗುತ್ತೆ ಫ್ರೆಂಡ್ಸ್, ಎಲ್ಲ ಹಾಗೆ ಒಣಗೋಗುತ್ತೆ ಅಲ್ವಾ. ಅದಕ್ಕೆ ಸರಿ ಮನೆಯಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಎಲ್ಲ ಬಿಡಿಸ್ಕೊಂಡು ನಾನೇ ಕಟ್ಬಿಟ್ಟು ತೊಗೊಂಡೋಗಿ ಕೊಡೋಣ ಅಂತ. ಮತ್ತು ಬೆಳಗ್ಗೆನೇ ನಾನು ಮಾಮೂಲಿ ಯಾವಾಗಲೂ ವಾರ ವಾರನೂ ಮಾಡೋ ಥರ ಹೊರ್ಗಡೆ ನಾನು ಗುಡಿಸಿ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿದ್ದೀನಿ, ನೀರು ಹಾಕಿ ನೋಡ್ಬೋದು. ಆಚೆ ಕಡೆ ಮಾತ್ರ ಮಾಮೂಲಿ ಯಾವಾಗೂ ಮಾಡ್ದಂಗೆ ಮಾಡಿದ್ದೀನಿ. ಒಂದು ಸಿಂಪಲ್ಲಾಗಿ ಒಂದು ಚಿಕ್ಕದಾಗಿ ಒಂದು ರಂಗೋಲಿನೂ ಸಹ ಹಾಕಿದ್ದೀನಿ. ಒಳಗಡೆ ಮಾತ್ರ ಪೂಜೆ ಮಾಡೋದಕ್ಕೆ ಆಗಲ್ಲ. ಮಾ ಸರಿ ದೇವಸ್ಥಾನಕ್ಕಾದರೂ ಹೋಗ್ಬೋದಲ್ವ ಅಂತಂದ್ಬಿಟ್ಟು ಇಷ್ಟೆಲ್ಲ ನೀಟಾಗಿ ಮಾಡ್ಕೊಂಡಿದ್ದೀನಿ. ಮಾ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮತ್ತು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನನ್ನ ಇಲ್ಲಿ ನನಗೆ ಬೇಕಾಗಿರೋ ಸಾಮಾನೆಲ್ಲ ನೀಟಾಗಿ ಜೋಡಿಸಿಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಡುಗೆ ಮಾಡೋವಾಗ ಎಲ್ಲ ಹುಡುಕ್ಬೇಕಾಗಿತ್ತು ಯಾವ್ಯಾವ ಸಾಮಾನು ಎಲ್ಲ, ಸ್ವಲ್ಪ ಲೇಟ್ ಆಗ್ತಿತ್ತು. ಅದಕ್ಕೆ ಈ ಥರ ನೀಟಾಗಿ ಸ್ವಲ್ಪ ಜೋಡಿಸಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಜೋಡಿಸಿಟ್ಕೊಂಡಿದ್ದೀನಿ. ನೋಡ್ಬೋದು ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ. ಇಷ್ಟೇ ಒರೆಸಿರೋದು ಫ್ರೆಂಡ್ಸ್, ಒಳಗಡೆ ಎಲ್ಲ ಏನೂ ಒರ್ಸೋಕ್ಕೆ ಹೋಗಿಲ್ಲ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂಥರ ಚೆನ್ನಾಗಿದೆ ಆಚೆ ಕಡೆ ಎಲ್ಲ ಅಡುಗೆ ಮಾಡಿ ತಿನ್ನೋದು. ಆದರೆ ಗಾಳಿ ಮಳೆ ಬಂದರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಅಡುಗೆ ಮಾಡಿ ತಿನ್ನೋದಕ್ಕೆಲ್ಲ ಸ್ವಲ್ಪ ಬೇಜಾರಾಗುತ್ತೆ, ವಿಪರೀತ ಗಾಳಿ ಅಂತಲೇ ಹೇಳ್ಬೋದು. ಮತ್ತು ದೇವ್ರ ಮನೆ ನೋಡ್ಬೋದು ಫ್ರೆಂಡ್ಸ್, ನಾನು ನಿನ್ನೆನೇ ದೇವ್ರ ಮನೆಯಲ್ಲಿ ಫೋಟೋಗಳೆಲ್ಲ ತೆಗೆದ್ಬಿಟ್ಟಿದ್ದೆ. ಅದೆಲ್ಲ ತೆಗೆದು ನೀರಲ್ಲಿ ಬಿಡೋಣ ಅಂತ ಅಂದ್ಬಿಟ್ಟು ನಿನ್ನೆನೇ ಫೋಟೋಗಳನ್ನೆಲ್ಲ ತೆಗೆದು ಗೋಣಿ ಚೀಲದಲ್ಲಿ ಹಾಕಿಟ್ಟಿದ್ದೀನಿ. ಸದ್ಯಕ್ಕೆ ದೇವ್ರ ಮನೆಯಲ್ಲಿ ಸಾಮಾನೆಲ್ಲ ಏನು ಇಟ್ಟಿಲ್ಲ ನಾನು. ಅದನ್ನೆಲ್ಲ ತೆಗೆದು ಆದಮೇಲೆ ನಾನು ಇಲ್ಲಿ ದೇವ್ರಿಗೆ ಅಂತ ಹೂವೆಲ್ಲ ಕಟ್ಟಿಟ್ಕೊತಾ ಇದ್ದೀನಿ. ಇಷ್ಟು ಹೂವು ಸಿಕ್ಕಿತ್ತು ಫ್ರೆಂಡ್ಸ್, ಕಟ್ಟಾದಮೇಲೆ ಇಷ್ಟು ಹೂವು ಆಗಿತ್ತು. ಸ್ವಲ್ಪ ಕನಕಾಂಬ್ರನೂ ಸಿಕ್ಕಿತ್ತು. ಅದನ್ನೆಲ್ಲ ನೀಟಾಗಿ ಕಟ್ಕೊಂಡು ನಾನು ಸ್ನಾನ ಮಾಡಿಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ದೆ. ಮತ್ತು ಆ ದೇವಸ್ಥಾನಕ್ಕೆ ಹೋಗಿ ಕಟ್ಟಿರೋಂಥ ಹೂವನ್ನ ಅಲ್ಲಿ ಕೊಟ್ಟೆ ನಾನು. ಪೂಜೆ ಸಾಮಾನು ಏನು ತೊಗೊಂಡೋಗಿರಲಿಲ್ಲ, ಬರೀ ಹೂವು ಒಂದು ತೊಗೊಂಡೋಗಿದ್ದೆ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದು ಬಂದೆ. ಯಾಕಂದರೆ ಮನೆಯಲ್ಲಿ ನಾನು ಪೂಜೆ ಎಲ್ಲ ಮಾಡಿರಲಿಲ್ಲ, ಸ್ವಲ್ಪ ಸಮಾಧಾನ ಆಯಿತು ನನಗೆ ಅಲ್ಲೋಗಿ ಕೂತಿದ್ದು ಬಂದಿದ್ದಕ್ಕೆ. ಮತ್ತು ದೇವ್ರನ್ನ ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಓಂ ಶಕ್ತಿ ದೇವಸ್ಥಾನ. ಇದು ನಮ್ಮ ಮನೆ ಪಕ್ಕದಲ್ಲೇ ಇರೋದ್ರಿಂದ ನನಗೆ ಹತ್ರನೇ ಇರುತ್ತೆ ಹೋಗೋದಕ್ಕೆ. ಸರಿ ಫ್ರೆಂಡ್ಸ್, ಇವಾಗ ನಾನು ದೇವಸ್ಥಾನ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಆಮೇಲೆ ಮನೆಗೆ ಹೋಗಿದ್ದೆ. ಮನೆಗೆ ಹೋದ್ಮೇಲೆ ಅಲ್ಲಿ ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಯಾವ ಥರ ಕೆಲಸ ಮಾಡಿದ್ದೀನಿ ಎಲ್ಲದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಕ್ಕೊಂಡು ಬಂದಿದ್ದೀನಿ. ಏನಂತ ಕೆಲಸ ಎಲ್ಲ ಏನು ಮಾಡಿಲ್ಲ, ಮಾಮೂಲಿ ಶುಕ್ರವಾರದ ಯಾವ ಥರ ಕೆಲಸ ಮಾಡಿದ್ನೋ ಅದೇ ಥರ ಮನೆ ಬಾಗಿಲೆಲ್ಲ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿದ್ದಾಯಿತು. ಇದಿಷ್ಟಾಗಲೇ ಮನೆ ಒರೆಸ್ಕೊಂಡೆ, ಒಳಗಡೆ ಎಲ್ಲ ಒರೆಸೋದಕ್ಕಾಗಿಲ್ಲ, ಇನ್ನೂ ಸ್ವಲ್ಪ ದಿವಸ ಬೇಡ ಅಂತಂದರು. ಮೊನ್ನೆ ಅಷ್ಟೇ ಒರೆಸ್ಬಿಟ್ಟಿದ್ದೆ, ಮತ್ತೆ ಒರೆಸಿಲ್ಲ. ಮತ್ತು ದೇವ್ರ ಮನೆಯಲ್ಲಿ ನೀವೇ ನೋಡಿದ್ರಲ್ಲ ಹಿಂದಿನ ವಿಡಿಯೋದಲ್ಲಿ ನಾನು ದೇವ್ರದ್ದು ಫೋಟೋ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಮತ್ತು ದೇವ್ರ ಸಾಮಾನೆಲ್ಲ ತೆಗೆದು ಇಟ್ಬಿಟ್ಟಿದ್ದೀನಿ, ದೇವ್ರ ಮನೆಯೆಲ್ಲ ಖಾಲಿ ಮಾಡಿದ್ದೀನಿ. ಹಂಗಾಗಿ ಇವತ್ತು ಅಲ್ಲಿ ಪೂಜೆ ಮಾಡೋದಕ್ಕಾಗಿಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಪೂಜೆ ಏನು ಕೊಟ್ಟಿಲ್ಲ. ಮನೆ ಹತ್ರ ಇದ್ದಿದ್ದು ಹೂವೆಲ್ಲ ಕಟ್ಕೊಂಡು ತೊಗೊಂಡೋಗಿ ದೇವ್ರಿಗೆ ಹಾಕ್ಬಿಟ್ಟು ಬಂದೆ. ಮತ್ತು ಇವಾಗ ಸಂಜೆ ಆಗ್ತಾ ಇದೆಲ್ಲ, ಏನಾದರೂ ಸ್ವಲ್ಪ ಟೀ ಜೊತೆಗೆ ಏನೋ ಸ್ನ್ಯಾಕ್ಸ್ ಮಾಡೋಣ ಅಂತಂದ್ಬಿಟ್ಟು ಸ್ನ್ಯಾಕ್ಸ್ಗೆ ನೋಡಿ ಮಿಕ್ಚರ್ ತೊಗೊಂಬಂದಿದ್ದೀನಿ. ಒಂದು ಕಾಲು ಕೆ ಜಿ ಮಿಕ್ಚರ್ ಇದೆ. ಇದರಲ್ಲಿ ಅರ್ಧ ಮಿಕ್ಚರ್ ಸ್ವಲ್ಪ ಮಾಡೋಣ, ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ಜೊತೆಗೆ. ಇದಕ್ಕೆ ಹೆಸರು ಏನೋ ಗೊತ್ತಿಲ್ಲ, ನಾನು ಏನು ಹೆಸರು ಇಟ್ಟಿಲ್ಲ, ಬಟ್ ಮಾಡ್ತೀನಿ ಸ್ನ್ಯಾಕ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಫ್ರೆಂಡ್ಸ್ ಇದು ರೆಸಿಪಿ, ಆದರೂ ಇವತ್ತು ಒಂದ್ಸರಿ ತೋರಿಸ್ತೀನಿ ಇದು ಯಾವ ಥರ ಮಾಡೋದು, ಏನೇನು ಹಾಕೋದು ಅಂತ. ಕ್ಯಾರೆಟು, ಟೊಮೊಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ಮು, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಾಟ್ ಮಸಾಲ ಆಗಲಿ ಅಥವಾ ಗರಂ ಮಸಾಲ ಆಗಲಿ, ಅವೆರಡೂ ಇಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿ ನಡೆಯುತ್ತೆ. ಆದರೆ ಸ್ವಲ್ಪ ಇದ್ದರೆ ಚಾಟ್ ಮಸಾಲ ಹಾಕಿದ್ರು ಚೆನ್ನಾಗಿರುತ್ತೆ. ಇವಾಗ ನಾನು ನೋಡಿ ನಾನು ಫಸ್ಟಿಗೆ ಇದೆಲ್ಲ ಕಟ್ ಮಾಡ್ಕೊತೀನಿ. ಕ್ಯಾಪ್ಸಿಕಮ್ಮು ಮತ್ತು ಸೌತೆಕಾಯಿ ಇಲ್ಲ, ಸೌತೆಕಾಯಿ ಕ್ಯಾಪ್ಸಿಕಮ್ಮು ಇಲ್ಲ, ಸೌತೆಕಾಯಿ ಒಂದಿದೆ. ಈ ವೆದರ್ಗೆ ಸೌತೆಕಾಯಿ ಬೇಡ ಅಂತ ಅನಿಸ್ತು, ಕೋಲ್ಡ್ ಆಗುತ್ತೆ. ಅದಕ್ಕೆ ಬರೀ ಸೊ ಕ್ಯಾರೆಟು, ಟೊಮೊಟೊ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ. ಬನ್ನಿ ಫ್ರೆಂಡ್ಸ್, ಇವಾಗೆಲ್ಲ ಕಟ್ ಮಾಡ್ಕೊತೀನಿ ಫಸ್ಟಿಗೆ. ಮತ್ತು ನೋಡ್ಬೋದು ಫ್ರೆಂಡ್ಸ್, ಪಾತ್ರೆ ಎಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಬೆಳಗ್ಗೆ ನೋಡಿದ್ರಲ್ಲ, ನೋಡಿ ನೋಡಿ ಜೋಡಿಸ್ಕೊಂಡಿದ್ದೀನಿ. ನನಗೆ ಮನೆಯಲ್ಲಿ ಎಷ್ಟು ನಾನು ಇವಾಗ ಇಲ್ಲಿ ಎಷ್ಟು ಯೂಸ್ ಮಾಡ್ಕೊತೀನೋ ಅಷ್ಟು ಮಾತ್ರ ನಾನು ಇಲ್ಲಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಿವಸ ಇರಬೇಕಲ್ಲ ಫ್ರೆಂಡ್ಸ್, ಅಲ್ಲಿವರೆಗಾದ್ರೂ ಸ್ವಲ್ಪ ನೀಟಾಗಿ ಕಾಣಿಸ್ಬೇಕಲ್ವ, ಅದಕ್ಕೆ ನಾನು ಈ ಥರ ಜೋಡಿಸಿಟ್ಕೊಂಡಿದ್ದೀನಿ. ಮಳೆ ಬಂದರೆ ಅದೆಲ್ಲ ಗಾಳಿಗೆಲ್ಲ ನೀರೆಲ್ಲ ಈ ಕಡೆನೇ ಬರುತ್ತೆ. ನಮ್ಮ ಯಜಮಾನ್ರು ಹೇಳಿದ್ದಾರೆ ಅದಕ್ಕೆ ಏನಾದರೂ ಒಂದು ಟಾರ್ಪಲ್ ಕಟ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಕಟ್ಬೋದು, ಮೋಸ್ಟ್ಲಿ ಕಟ್ತಾರೆ ಅಂತ ಅಂದ್ಕೊತೀನಿ. ಫಸ್ಟಿಗೆ ಇವಾಗ ನಾನು ಕಾಫಿ ಮಾಡಿ ಸ್ನ್ಯಾಕ್ಸ್ ಮಾಡಿ ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ.
ಸಾಂಬಾರು ಏನು ಸಾಂಬಾರು ಮಾಡೋದು ಇನ್ನೂ ಐಡಿಯಾ ಇಲ್ಲ ಫ್ರೆಂಡ್ಸ್. ತರಕಾರಿ ಬೇರೆ ಏನೂ ಇಲ್ಲ, ಖಾಲಿಯಾಗಿದೆ. ನೋಡೋಣ ಏನು ಸಾಂಬಾರು ಮಾಡೋದು ಅಂತ. ಈಗ ಫಸ್ಟಿಗೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊತೀನಿ. ಈಗ ಒಂದು ಮಿಕ್ಸರಲ್ಲಿ ಸಲಾಡ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು, ಕಾಫಿ ಟೀಗೆ ತುಂಬಾ ಚೆನ್ನಾಗಿರುತ್ತೆ ಇದು ಫ್ರೆಂಡ್ಸ್, ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ. ಇದೆಲ್ಲ ಸಾಮಾನ್ಯವಾಗಿ ಪಾನಿಪುರಿಗೆ ಮತ್ತು ಗೋಲ್ಗಪ್ಪಗೆಲ್ಲ ಮಾಡ್ತಾರೆ, ಬೇಲ್ಪುರಿಗೂ ಮಾಡ್ತಾರೆ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಸ್ವಲ್ಪ ಮಿಕ್ಸರ್ ಜಾಸ್ತಿ ಮಿಕ್ಸರ್ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ, ಒಂದು ಕ್ಯಾರೆಟ್ ತುರಿದಿಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು. ಮತ್ತು ಬೇಕಾದರೆ ಇದಕ್ಕೆ ನಾವು ಸ್ವಲ್ಪ ಕ್ಯಾಬೇಜು ಸಹ ಹಾಕ್ಕೊಬೋದು, ಅಥವಾ ಬೀಟ್ರೂಟು ತುರಿದು ಹಾಕ್ಕೊಬೋದು, ಕ್ಯಾಪ್ಸಿಕಮ್ಮು ಎಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅದೆಲ್ಲ ಏನೂ ಹಾಕ್ತಾಯಿಲ್ಲ, ಮನೆಯಲ್ಲಿ ಏನಿದೆಯೋ ಅದರಲ್ಲೇ ಹಾಕ್ತಾಯಿದ್ದೀನಿ. ಸೌತೆಕಾಯಿ, ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಬೇಜ್ ಹಾಕಿದ್ರೆ ತುಂಬಾ ಟೇಸ್ಟಿಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನಾವು ಬೇಕಾದರೆ ಪಾನಿಪುರಿದು ಪುರಿ ಬರುತ್ತಲ್ವ ಫ್ರೆಂಡ್ಸ್, ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದಕ್ಕೆ ಪಾನಿ ಎಲ್ಲ ಮಾಡಿಕೊಂಡು ಇದು ಪಾನಿಪುರಿ ಥರ ತಿಂದರೂ ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಕ್ಯಾರೆಟು ಸಹ ತುರ್ಕೊತಾ ಇದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಇದರಲ್ಲಿ ಜಾಸ್ತಿ ಹಾಕೊಳ್ಳೋಣ, ಸ್ವಲ್ಪ ಹಾಕ್ಕೊತೀನಿ. ಆ ಪಾನಿಪುರಿ ಮಾಡೋಣ ಅಂತಂದ್ಬಿಟ್ಟು ತೊಗೊಂಬಂದೆ ಫ್ರೆಂಡ್ಸ್, ಮತ್ತೆ ಪಾನಿಪುರಿ ಮಾಡಿಲ್ಲ. ನಾಳೆ ನೋಡೋಣ. ಇನ್ನು ಪಾನಿಪುರಿ ಮಾಡಿದ್ರೆ ಇಷ್ಟೊತ್ತಿಗೆಲ್ಲ ತಿಂತಾ ಇರ್ಬೇಕು, ಆವಾಗಲೇ ಅದು ಮಾಡ್ ತಿಂದಂಗಿರೋದು. ಇಲ್ಲಾಂದರೆ ಇನ್ನೂ ಟೈಮ್ ಆಗಿ ಮಾಡಿದ್ರೆ ಊಟ ಮಾಡೋದಕ್ಕಾಗಲ್ಲ. ಅದಕ್ಕೆ ಇವತ್ತು ಬೇಡ, ಬರೀ ಇದಿಷ್ಟೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನಾನು ಯಾವುದೇ ರೀತಿ ಗರಂ ಮಸಾಲ, ಚಾಟ್ ಮಸಾಲ ಏನೂ ಹಾಕ್ತಾ ಇಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಚಾಟ್ ಮಸಾಲ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ನನಗೆ ಬೇಡ ಚಾಟ್ ಮಸಾಲ, ಮಸಾಲೆಗಳೆಲ್ಲ ಏನು ಬೇಡ.
ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಕಾಫಿಗೆ ಕಾಫಿ ಇಡ್ತೀನಿ ಅವಾಗ ಹಂಗೆ. ಫ್ರೆಂಡ್ಸ್, ಸೇಮ್ ಬೇಲ್ಪುರಿ ಥರನೇ ಬರ್ತಾಯಿದೆ. ಬಾಯ್ ಫ್ರೆಂಡ್ ಹತ್ರ ಮಾತಾಡೋದು, ಹೋಗೋದು ಅವ್ರಿಗೆ. ಮಾತಾಡೋದು, ಹೋಗೋದು. ತಗೋ. ನಮ್ಮ ಯಜಮಾನ್ರು ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೆಂಗೈತೆ ಅಂತ ಹೇಳ್ಬಿಡು. ಸೂಪರ್ ಅಂತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಬೇಲ್ಪುರಿ ಎಲ್ಲ ಬರುತ್ತಲ್ಲ, ಅದೇ ಥರನೇ ಇದೆ, ಸೂಪರ್ ಇದೆ. ಪಾನಿಪುರಿಗೂ ಸಹ ಹಾಕ್ಕೊಂಡು ತಿನ್ಬೋದು ಇದು. ಯಾವುದೇ ರೀತಿ ಚಾಟ್ ಮಸಾಲ, ಗರಂ ಮಸಾಲ ಏನೂ ಹಾಕಿಲ್ಲ. ಕೆಲವರು ಹಾಕ್ತಾರೆ, ಬಟ್ ನಾನು ಹಾಕಿಲ್ಲ. ನನಗೆ ಮಸಾಲೆ ಐಟಮ್ಸ್ ಅಷ್ಟೊಂದು ಇಷ್ಟ ಆಗಲ್ಲ. ಪಲಾವ್ ಒಂದು ಚೆನ್ನಾಗಿ ತಿಂತೀನಿ, ಪಲಾವು ಟೊಮೊಟೊ ಬಾತು. ಅದು ಬಿಟ್ಟರೆ ಮಸಾಲೆ ಐಟಮ್ಸ್ ಅಷ್ಟೊಂದು ಇಷ್ಟ ಅಲ್ಲ. ಆದರೆ ಇದು ಮಾತ್ರ ಸೂಪರಾಗಿದೆ. ಆ ಮೆಣಸಿನ್ಕಾಯಿ ಸಿಕ್ಬಿಡ್ತು.
ಜಾಸ್ತಿ ಖಾರ ತಿಂದಾಗ ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆ ಖಾರಕ್ಕೂ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿಗೂ. ಇದಾದಮೇಲೆ ಮತ್ತೆ ನಾನು ಸ್ವಲ್ಪ ಲೇಟಾಗಿ ಅಡುಗೆ ಮಾಡಿಕೊಂಡೆ. ಅಡುಗೆ ಏನು ಮಾಡೋದು ಅಂತ ನೋಡಿದಾಗ ಕಡಲೆ ಹುಳಿ ಹಾಕಿ ಮುದ್ದೆ ಮಾಡೋಣ, ರಾಗಿ ಮುದ್ದೆ ಅಂತ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಮಳೆಗಾಲದಲ್ಲಿ ಕಡಲೆ ಹುಳಿ ತುಂಬಾ ಚೆನ್ನಾಗಿರುತ್ತೆ, ಕಡಲೆಕಾಳು ಸಾಂಬಾರು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಯಾವ ಥರ ಮಾಡ್ತೀನಿ ಅಂತಂದರೆ ಈರುಳ್ಳಿ ಬೆ ಈರುಳ್ಳಿ ಟೊಮೊಟೊ ಮತ್ತು ಒಣಗಿರೋ ಮೆಣಸಿನ್ಕಾಯಿ ಮೂರು ಫ್ರೈ ಮಾಡ್ಕೊತೀನಿ. ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ, ಕರಿಬೇವು ಸೊಪ್ಪು, ಹುಣಸೆಹಣ್ಣು ಮತ್ತು ಫ್ರೈ ಮಾಡ್ಕೊಂಡಿರೋವಂಥ ಈರುಳ್ಳಿ ಟೊಮೊಟೊನ ಹಾಕ್ಕೊಂಡು ರುಬ್ಕೊತೀನಿ. ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಅದು ಫುಲ್ಲು ಡೀಟೇಲ್ಸ್ ನಾನು ತೋರಿಸಿಲ್ಲ, ಯಾಕಂದರೆ ಇಲ್ಲಿ ತೋರಿಸೋದಕ್ಕಾಗಲ್ಲ. ಮತ್ತು ಲೈಟಿಗೆ ಬೆಳಕಿಗೆ ಹುಳುಗಳು ಬೇರೆ ಬರುತ್ತೆ, ನನಗೆ ಅದು ಸ್ವಲ್ಪ ಭಯ ಇತ್ತು. ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕತ್ತಲಾಗಿದೆ ಫ್ರೆಂಡ್ಸ್, ನನಗೆ ಬೆಳಕಿಗೆ ಹುಳುಗಳು ಎಲ್ಲಿ ಬಿದ್ದೋಗುತ್ತೋ ಅಂತ ಸ್ವಲ್ಪ ಭಯ ಇತ್ತು. ಅದಕ್ಕೆ ನಾನು ಡೀಟೇಲಾಗಿ ಏನೂ ತೋರಿಸೋದಕ್ಕೆ ಹೋಗಿಲ್ಲ. ನೋಡ್ಬೋದು, ಇವಾಗ ನಾನು ಸಾಂಬಾರಿಗೆಲ್ಲ ರುಬ್ಕೊಂಡು ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಆ ಕಡೆ ಮುದ್ದೆಗೂ ಸಹ ಇಟ್ಕೊಂಡಿದ್ದೀನಿ, ರಾಗಿ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು. ಸ್ವಲ್ಪ ಲೇಟಾಗಾಯಿತು ಅಡುಗೆ, ಯಾಕಂದರೆ ಸಂಜೆ ನಾನು ಸ್ನ್ಯಾಕ್ಸ್ ಮಾಡಿ ಕಾಫಿ ಕುಡ್ತಿದ್ರಲ್ಲ, ಸ್ವಲ್ಪ ಊಟ ಇನ್ನೂ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಕಡಲೆ ನಾನು ಮುಂಚೆನೇ ಹುರಿದಿಟ್ಕೊಂಡಿದ್ದೆ. ಈಗ ಮಸಾಲೆ ಎಲ್ಲ ಒಗ್ಗರಣೆ ಎಲ್ಲ ಕೊಟ್ಟಾಗಿ ಅದು ಸ್ವಲ್ಪ ಕುದಿಯೋ ಟೈಮಲ್ಲಿ ಹುರಿದಿಟ್ಕೊಂಡಿರೋಂಥ ಕಡಲೆನ ಅದಕ್ಕೆ ಹಾಕ್ಬಿಟ್ರೆ ಕಡಲೆ ಹುಳಿ ರೆಡಿಯಾಗುತ್ತೆ ಸಾಂಬಾರು. ಇದು ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಕರ್ಮೀನು ಸಾಂಬಾರೆಲ್ಲ ಮಾಡ್ತೀರಲ್ಲ ಫ್ರೆಂಡ್ಸ್, ಈ ಟೈಮಲ್ಲಿ ಇದೇ ಥರನೇ ಸಾಂಬಾರು ಮಾಡಿಕೊಂಡು ಕರ್ಮೀನು ಹುರಿದಾಕೊಂಡ್ರೆ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕರ್ಮೀನು ಸಾಂಬಾರು ಸಹ ಆಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಈಗ ಅಡುಗೆ ಎಲ್ಲ ಆಯಿತು, ಮುದ್ದೆನೂ ಸಹ ಮಾಡಿಕೊಂಡೆ. ಮತ್ತು ಈಗ ಹಾಗೆ ನಾನು ನಮ್ಮ ಯಜಮಾನ್ರು ಸಹ ಊಟಕ್ಕೂ ಸಹ ಕೂತ್ಕೊಂಡಿದ್ದೀರಿ. ಈ ಮಳೆಗಾಲದಲ್ಲಿ ಈ ಥರ ಸಾಂಬಾರು ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಮುದ್ದೆ ಸಾಂಬಾರು ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಅಂತೂ ಈ ಈ ಟೈಮಲ್ಲಿ ಮಸಾಲೆ ಸಾಂಬಾರುಗಳೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್ ಈ ಚಳಿಗಾಲದಲ್ಲಿ. ಇದಕ್ಕೆ ಕರ್ಮೀನು ಹಾಕ್ಕೊಂಡಿದ್ದಿದ್ರೆ ಕರ್ಮೀನು ಸಾಂಬಾರೇ ಆಗೋಗಿರೋದು, ಅಷ್ಟು ಚೆನ್ನಾಗಿತ್ತು ಮುದ್ದೆ ಸಾಂಬಾರಿಗೆ, ನೋಡ್ಬೋದು. ಇವಾಗ ನಾನು ನಮ್ಮ ಯಜಮಾನ್ರು ಸಹ ಊಟ ಮಾಡ್ತಾಯಿದ್ದೀರಿ. ಊಟ ಎಲ್ಲ ಆದಮೇಲೆ ಹಾಗೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬೆಳಗ್ಗೆ ತೊಳೆದಿಟ್ಟಿರೋಂಥ ಪಾತ್ರೆಗಳೆಲ್ಲ ಹಾಗೇ ಇತ್ತು ಫ್ರೆಂಡ್ಸ್, ಜೋಡಿಸಿರ್ಲಿಲ್ಲ. ಯಾಕಂದರೆ ನೀರಿತ್ತಲ್ವ, ಅದರಲ್ಲಿ ಜಾಸ್ತಿ ನೀರಿತ್ತು, ಅದೆಲ್ಲ ಹೋಗಲಿ ಅಂತಂದ್ಬಿಟ್ಟು ತ್ಯಾವೆಲ್ಲ ಹಾರಲಿ ಅಂತಂದ್ಬಿಟ್ಟು ನಾನು ಜೋಡಿಸ್ಕೊಂಡಿರಲಿಲ್ಲ. ಇವಾಗ ತಿಂದಿರೋಂಥ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋಣ ಅಂತಂದ್ಬಿಟ್ಟು ಬುಟ್ಟಿ ಎಲ್ಲ ಬುಟ್ಟಿನಲ್ಲಿರುವಂಥ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇದನ್ನು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹಾಗೆ ಇವಾಗ ಬಳಸ್ಕೊಂಡಿರೋಂಥ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋಣ ಅಂತ. ನೀರು ಬರ್ತಾನೆ ಇತ್ತು ಫ್ರೆಂಡ್ಸ್ ಇವತ್ತು, ಹಂಗೆ ಇನ್ನೂ ಈಸಿ ಆಗುತ್ತೆ ಅಲ್ವಾ, ನೀರೆಲ್ಲ ಬರ್ತಾ ಇದೆಯಲ್ಲ, ಬೇಗ ತೊಳ್ಕೊಂಬಿಡೋಣ ಅಂತಂದ್ಬಿಟ್ಟು ಪಾತ್ರೆ ತೊಳ್ಕೊತಾ ಇದ್ದೀನಿ. ನನಗೆ ಇಷ್ಟು ಕ್ಲಿಯರಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಕತ್ತಲಲ್ಲಿ ಸ್ವಲ್ಪ ಮೊಬ್ಬೊಬ್ಬಾಗಾದ್ರೂ ಪರವಾಗಿಲ್ಲ, ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಾನು ನೈಟ್ ಹೊತ್ತು ಕೆಲಸ ಮಾಡಿದ್ರೆ ಕಾಣಿಸುತ್ತೋ ಇಲ್ಲೋ ವಿಡಿಯೋ ಮಾಡಿದ್ರೆ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಚೆನ್ನಾಗೇ ಕಾಣಿಸ್ತಾ ಇದೆ, ವಿಡಿಯೋನೂ ಅಷ್ಟೇ ಕ್ಲಿಯರಾಗಿ ಬಂದಿದೆ. ಈಗ ನಾನು ಹಂಗೆ ಪಾತ್ರೆ ಎಲ್ಲ ತೊಳೆದು ಅಲ್ಲೆಲ್ಲ ಹಾಗೆ ಕ್ಲೀನ್ ಮಾಡಿಕೊಂಡು ಇವಾಗ ತೊಳ್ಕೊಂಡಿರೋಂಥ ಪಾತ್ರೆನೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟೆ.
ಬಕೆಟ್ಗೆ ನೀರು ಬಿಟ್ಟು ಬಂದಿದ್ದೆ, ಅಲ್ಲಿ ಖಾಲಿ ಬಕೆಟು ತುಂಬಲಿ ಅಂತಂದ್ಬಿಟ್ಟು ಇವಾಗ ಅದನ್ನ ಹೋಗಿ ಆಫ್ ಮಾಡಿಬಿಟ್ಟು ಬಂದೆ. ಇವಾಗ ಹಂಗೆ ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ದಾದಮೇಲೆ ಮತ್ತೆ ನನ್ನ ಕೆಲಸ ಎಲ್ಲ ಮುಗೀತು. ಇದು ನನ್ನ ಡೈಲಿ ನೈಟು ನಾನು ಊಟವೆಲ್ಲ ಆದಮೇಲೆ ಯಾವಾಗಲೂ ಅಷ್ಟೇ ನೈಟ್ ಹೊತ್ತೇ ನಾನು ಮಾಡ್ಕೊಳೋಂಥ ಕೆಲಸ. ಡಿಫ್ರೆಂಟ್ ಏನು ಅಂದರೆ ಹೊರಗಡೆ ಹೋಗಿ ಪಾತ್ರೆ ತೊಳ್ಕೊತೀನಿ. ಆವಾಗಂದರೆ ನಾನು ಅಡುಗೆ ಮನೆಯಲ್ಲೇ ಇತ್ತಲ್ವ, ಅಲ್ಲೇ ಮಾಡ್ಕೊತಿದ್ದೆ. ಇವಾಗ ಎಲ್ಲ ಅದೇ ಥರನೇ ಸ್ಟೌವು ಮತ್ತು ಅಲ್ಲಿ ಸ್ಟವ್ ಇಟ್ಕೊಂಡಿರೋಂಥ ಜಾಗ, ಅಡುಗೆ ಮಾಡೋಂಥ ಜಾಗ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ, ನೋಡ್ಬೋದು.
ಈ ಥರ ರಾತ್ರಿ ಹೊತ್ತೇ ನಾವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಟೈಮು ಅಡುಗೆ ಮನೆಗೆ ಬಂದರೆ ನಮಗೆ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಅಡುಗೆ ಮನೇಲಿ ಏನೋ ಒಂದು ಕೆಲಸ ಮಾಡೋದಕ್ಕೂ ಅಷ್ಟೇ. ಇಲ್ಲಾಂದರೆ ಎಲ್ಲಿಂದ ಅಲ್ಲಲ್ಲೇ ಬಿಟ್ಟು ಹೋದರೆ ಎಲ್ಲ ಒಂಥರ ಇಷ್ಟನೇ ಆಗೋದಿಲ್ಲ. ಏನಪ್ಪ ಇದು ಇನ್ನೂ ಇದೆ, ಹೆಂಗಪ್ಪ ಅಡುಗೆ ಮಾಡೋದು, ಪಾತ್ರೆ ಮುಟ್ಟೋದಕ್ಕೆಲ್ಲ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಯಜಮಾನ್ರು ಇಲ್ಲೇ ಮಲ್ಕೊಂಡು ನಿದ್ದೆ ಮಾಡಿಬಿಟ್ಟಿದ್ರು. ಸರಿ ಸ್ವಲ್ಪ ತಲೆ ಮಲ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರಿಗೆ ಬೆಡ್ಶೀಟ್ ಹಾಕ್ಬಿಟ್ಟು ನಾನು ಇಲ್ಲಿ ಮತ್ತು ಬೆಳಗ್ಗೆಯಿಂದ ಯಾರು ವೀಡಿಯೋಸು ಸರಿಯಾಗಿ ನೋಡೋದಕ್ಕಾಗಿಲ್ಲ. ಈಗ ಕೆಲವೊಂದು ವೀಡಿಯೋಸ್ಗಳಿಗೆಲ್ಲ ನೋಡಿ ಕಮೆಂಟ್ ಮಾಡಿ. ಈ ವಿಡಿಯೋನ ಹೀಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you so much ಎಲ್ಲರೂ ನನ್ನ ವೀಡಿಯೋಸ್ ನೋಡೋರಿಗೆಲ್ಲ. ಬಾಯ್.